ನಮಸ್ತೆ ಕರ್ನಾಟಕ. ನಮ್ಮ ಜನಪ್ರತಿನಿಧಿಗಳು ಅಂದರೆ ನಾವೇ ಮತ ಹಾಕಿ ಇಲೆಕ್ಟ್ ಮಾಡಿದಂಥ ಜನಪ್ರತಿನಿಧಿಗಳು ಇವತ್ತು ಯಾವ ರೀತಿಯ ಒಂದು ಲೋ ಲೆವೆಲ್ನ ರಾಜಕೀಯಕ್ಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕರ್ನಾಟಕದ ಜನತೆಗೆ ನಮಗೆ ನಾಚಿಕೆ ಆಗಬೇಕು, ಇಂಥವ್ರನ್ನೆಲ್ಲ ನಾವು ಲೀಡರ್ಸ್ ಅಂತ ಟ್ರೀಟ್ ಮಾಡ್ತೀವ ಅಂತ.
ಈಶ್ವರ, ನೀನು ಕತ್ಲಲ್ಲಿ ಕಾಣಲ್ಲ, ಬೆಳಕಲ್ಲಿ ಹೊಳೆಯಲ್ಲ. ನೀನು ಮುಳ್ಳಂದಿ ಮುಖ ಇರುವಂತಹ ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮಪ್ಪಂಗೆ ಮಾತ್ರ ಹುಟ್ಟಿರೋದಪ್ಪ. ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ಕೆ ಬರಲ್ಲ. ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮಪ್ಪ ಮಾತ್ರ ಹುಟ್ಟಿರೋದು. ಆದರೆ ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನು ಭಾಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ ನೀನು.
ನನ್ನ ಪ್ರದೀಪ್ ಈಶ್ವರ, ನೀನೊಬ್ಬ ಅಪ್ಪನ ಹುಟ್ಟಿದ್ರೆ ಅಂತ ಕೇಳಿದ್ರು. ನಾನು ಟೀಚರು, ಆನ್ಸರ್ ಹೇಳ್ತಿರ್ತೀನಿ. ಆಸ್ತಿಯಲ್ಲಿ ಭಾಗ ಬೇಕಾ ಅಂತ ಕೇಳಿದೆ. ಇವತ್ತೇನೋ ಹೇಳಿದಾರೆ ಅಂತ ಕೇಳಿದೆ. ಇವತ್ತೇನೋ ಹೇಳಿದಾರೆ, ಕತ್ಲಲ್ಲಿ ಪ್ರದೀಪ್ ಈಶ್ವರ ಕಾಣಿಸಲ್ಲ ಅಂತ. ನಿನಗೇನ್ ಬರಗಾಲ ಗುರು, ಕತ್ಲಲ್ಲಿ ನನ್ನನ್ನು ಹುಡುಕ್ತಾ ಇದೀಯಾ? ಇಷ್ಟು ಬರಗಾಲ ಬಂದಿದ್ಯಾ ನಿನಗೆ ಗುರು, ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯಾ? ಛೇ, ನಾಚಿಕೆ ಆಗಲ್ವಾ ಪ್ರತಾಪ ನಿನಗೆ? ನಾನು ಹಂಗಲ್ಲ ಗುರು, ಕತ್ಲಲ್ಲಿ ನನ್ನನ್ನು ಯಾಕೆ ನೀನು ಹುಡ್ಕಕ್ ಬರ್ತೀಯಾ ಅಂತ. ಎರಡನೇದು, ಪ್ರತಾಪ್ ಸಿಂಹ ಅವರು ಅವ್ರ ತಂದೆಯವರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಿದ್ರೆ ನಾನು ಸುಂದರವಾಗಿ ಹುಡ್ತಿದ್ನಂತೆ. ನಮ್ಮ ತಂದೆ ನಿಮ್ಮೂರಿಗೆ ಬರ್ಲಿಲ್ಲ ಅಂತ ಬೇಜಾರಾ?
ಒಂದು ಕಡೆ ಮೈಸೂರು ಮಡಿಕೇರಿಯ ಮಾಜಿ ಎಂ ಪಿ ಆಗಿದ್ದಂಥ ಪ್ರತಾಪ್ ಸಿಂಹರವರು, ಇನ್ನೊಂದು ಕಡೆ ಈಗಿನ ಚಿಕ್ಕಬಳ್ಳಾಪುರದ ಈಗಿನ ಎಮ್ ಎಲ್ ಎ ಆಗಿರುವಂಥ ಪ್ರದೀಪ್ ಈಶ್ವರ್ ಅವರು. ನೀವೆಲ್ಲ ನೋಡಿರ್ಬೋದು, ಬೇರೆ ಬೇರೆ ರೀತಿಯಿಂದ ಒಂದಲ್ಲ ಒಂದು ಕಾರಣಕ್ಕೆ ಇವರಿಬ್ಬರು ನ್ಯೂಸಲ್ಲಿ ಬರ್ತಾ ಇರ್ತಾರೆ. ಅಲ್ಲ, ಇವರೆಲ್ಲ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಜನಕ್ಕೆ? ಮಾತನಾಡಲಿ, ಮಾತು ಮಾತನಾಡುವಂಥದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಎಲ್ರಿಗೂ ಇದೆ, ಅದನ್ನು ಯಾರೂ ತಡೆ ಹಿಡಿಯೋಕೆ ಆಗೋದಿಲ್ಲ. ಆದರೆ ಇವರು ನಮ್ಮ ಲೀಡರ್ಸ, ನಿಜವಾಗ್ಲೂ ಇವರು ನಮ್ಮ ರೀ ಲೀಡರ್ಸ್ ಅನ್ನೋದು ನಮಗೆ ಡೌಟ್ ಆಗ್ತದೆ. ಇವರ ಈ ಮಾತುಗಳು ಎಲ್ಲಿಯವರೆಗೆ ಹೋಗಿ ಮುಟ್ಟಿದೆ ಅಂತ ಹೇಳಿದ್ರೆ, ಹೇ ಮಗನೇ, ನನ್ನ ಮಗನೇ, ನಿನ್ನ ಮಗನೇ ಅನ್ನುವ ರೀತಿ ಹೋಗಿ ಮುಟ್ಟಿದೆ. ಒಂದು ಕಡೆ ತಂದೆಗೆ ಬೈಯೋದು ಒಬ್ಬರು, ಇನ್ನೊಂದು ಕಡೆ ತಾಯಿಗೆ ಬೈಯೋದು. ಏನ್ರಿ ನೀವು ಏನು ಏನು ಸಾಧಿಸೋಕೆ ಹೊರಟಿದ್ದೀರಾ ನೀವು ಇಬ್ಬರು ಕೂಡ? ಇಬ್ಬರು ಕೂಡ ಒಂದೇ ಗುರುಗಳ ಶಿಷ್ಯಂದಿರು, ವಿಶ್ವೇಶ್ವರ ಭಟ್ರವರು. ಒಂದು ಒಂದೇ ಒಬ್ರಿಗೋಸ್ಕರನೇ ಕೆಲಸ ಮಾಡ್ತಿದ್ರು ಒಂದು ಒಂದು ಸಂದರ್ಭದಲ್ಲಿ. ಈಗ ನೋಡಿದರೆ ಬದ್ಧ ವೈರಿಗಳಾಗಿ ವರ್ತಿಸ್ತಾ ಇದೆ. ಅಲ್ಲ, ನಿಮ್ಮ ರಾಜಕೀಯ ದ್ವೇಷ ನಮಗೇನು ಹೊಸತಲ್ಲ ಬಿಡಿ. ಈ ರಾಜಕೀಯದವರ ರಾಜಕೀಯ ದ್ವೇಷ, ನಿಮ್ಮ ನೀವು ಕೊಡುವಂಥ ಏನು ಈ ಥರದ ಸ್ಟೇಟ್ಮೆಂಟ್ಗಳು ಅದೇನು ಹೊಸತಲ್ಲ ನಮಗೆ. ಸ್ಟೇಟ್ಮೆಂಟ್ ಕೊಡ್ತೀರಾ ಮತ್ತೆ ಒಟ್ಟಿಗೆ ಸೇರ್ತೀರಾ, ಅದು ಬೇರೆ ವಿಚಾರ.
ಆದರೆ ನಿಮ್ಮನ್ನು ಇಲೆಕ್ಟ್ ಮಾಡಿದಂಥ, ನಿಮಗೆ ಒಂದು ಅಮೂಲ್ಯವಾದ ಮತವನ್ನು ಕೊಟ್ಟು ನಿಮ್ಮನ್ನು ಜನಪ್ರತಿನಿಧಿಗಳಂತ ಸೆಲೆಕ್ಟ್ ಮಾಡಿದಂಥ ಜನರಿಗೆ ನೀವು ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಒಬ್ಬರು ಪ್ರಖ್ಯಾತ ಏನು ಬರಹಗಾರರು ಪ್ರತಾಪ್ ಸಿಂಹರವರು, ನಿಮಗಾದರೂ ಒಂದು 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 ಜ್ಞಾನ ಬೇಡವಾ, ಯಾರ ಜೊತೆ ಮಾತಾಡಬೇಕು, ಯಾರ ಜೊತೆ ಮಾತಾಡಬಾರ್ದು ಅಂತೇಳಿ? ಯಾರೋ ಒಬ್ಬರು ಸ್ಟೇಟ್ಮೆಂಟ್ ಕೊಡ್ತಾರೆ, ಓಕೆ, ಅದಕ್ಕೆ ನೀವು ರಿಪ್ಲೈ ಕೊಡಲೇಬೇಕು ಅಂತೇನಿಲ್ಲ, ಅಥವಾ ಆರೋಪ ಸತ್ಯ ಆಗಬೇಕಂತಿಲ್ಲ. ಇನ್ನೊಬ್ಬರು ಪ್ರದೀಪ್ ಈಶ್ವರ್ ಅವರೇ, ನೀವು ಒಂದು ಪರಿಶ್ರಮ ಅಕಾಡೆಮಿ ಅಂತೇಳಿ ಅಕಾಡೆಮಿ ನಡೆಸ್ಕೊಡುವಂಥ ನೀವುಗಳು, ಒಂದಷ್ಟು ಸ್ಟೂಡೆಂಟ್ಗಳಿಗೆ ಒಂದು ರೋಲ್ ಮಾಡೆಲ್ ಆಗಿ ನಿಲ್ಲಬೇಕಾದಂಥ ನೀವುಗಳು ಇವತ್ತು ಸಮಾಜದ ಮುಂದೆ ಏನು ಒಂದು ಜೋಕರ್ಸ್ ಥರ ಕಾಣ್ತಾ ಇದ್ದೀರಾ. ಏನು ನಿಮ್ಮ ನಿಮ್ಮ ನಾಟಕವನ್ನು ನೋಡೋದಕ್ಕೆ ನಾವಿದ್ದೀವ ಅಂತ ಅನಿಸುತ್ತೆ ನಿಮಗೆ? ನಿಮಗೆ ನಿಜವಾಗ್ಲೂ ಆ ಥರದ ವೈಯಕ್ತಿಕ ದ್ವೇಷ ಇದ್ದರೆ ನಿಮ್ಮ ಫೋನ್ ನಂಬರ್ ಅವ್ರ ಹತ್ರ ಇದೆ, ಅವರ ಫೋನ್ ನಂಬರ್ ನಿಮ್ಮ ಹತ್ರ ಇದೆ, ನೀವು ಫೋನ್ ಫೋನ್ ಮಾಡಿ ಮಾತಾಡಿ ಅಲ್ಲ, ಕ್ಲಾರಿಟಿ ತಗೊಳ್ಳಿ. ನೀವು ಜನರ ಮುಂದೆ ಯಾಕೆ ತಂದಿಡ್ತಾ ಇದ್ದೀರಾ? What is a problem? ಈ ರಾಜ್ಯದಲ್ಲಿ ಬಗೆಹರಿಸಲಾಗದ ಬೇಕಾದಷ್ಟು ಸಮಸ್ಯೆಗಳಿದೆ, ಅದರ ಬಗ್ಗೆ ಮಾತಾಡಿ ಪ್ರದೀಪ್ ಈಶ್ವರ್ ಅವರೇ. ನೀವು ಈಗಿನ ಪ್ರೆಸೆಂಟ್ ಎಮ್ ಎಲ್ ಎ, ನಿಮ್ಮ ಜವಾಬ್ದಾರಿಗಳ ಬಗ್ಗೆ ಗಮನ ಹರಿಸಿ. ನಿಮ್ಮದೇ ಕ್ಷೇತ್ರದಲ್ಲಿ ಎಷ್ಟೋ ಸಮಸ್ಯೆಗಳಿವೆ, ಎಲ್ಲ ಬಗೆಹರಿಸಿದ್ದೀರಾ ನೀವು? ಎಲ್ಲವೂ ಕೂಡ ಕ್ಲಿಯರಾ ನಿಮ್ಮ ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳು? ಇಲ್ಲ. ಅದರ ಬಗ್ಗೆ ಮಾತಾಡಿ. ಅದರ ಬಗ್ಗೆ ನಿಮ್ಮ ವಾಯ್ಸ್ ಏನು ಇಷ್ಟು ಜೋರಾಗಿ ನೀವು ರಿಪ್ಲೈ ಕೊಡ್ತಿರಲ್ಲ ಪ್ರತಾಪ್ ಸಿಂಹರವರಿಗೆ, ಅದರ ಬಗ್ಗೆ ಮಾತಾಡಿ. ಪ್ರತಾಪ್ ಸಿಂಹರು ಕೂಡ ಅಷ್ಟೇ, ಇಷ್ಟು ಒಂದು ನಾಲೆಜಬಲ್ ಪರ್ಸನ್ ಆಗಿ ಜನರು ನಿಮಗೆ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಎರಡೆರಡು ಸಲ ಒಂದು ಕ್ಷೇತ್ರದ ಎಂ ಪಿ ಮಾಡೋದು ಅಂತ ಹೇಳಿದ್ರೆ ಸುಲಭ ಅಲ್ಲ. ನೀವು ಈ ಸಲನೂ ಏನಾದರೂ ಪ್ರತಿನಿಧಿಸ್ತಾ ಇದ್ರೆ ನಿಮ್ಮನ್ನು ಈ ಸಲನೂ ವಿನ್ ಮಾಡ್ತಾ ಇದ್ರು ಈ ಕ್ಷೇತ್ರದ ಜನರು. ಅಷ್ಟು ನಿಮ್ಮ ಬಗ್ಗೆ ಗೌರವ ಅಭಿಮಾನ ಇದೆ. ಆದರೆ ನಿಮ್ಮ ಈ ಮಾತುಗಳಿಂದ ಎಲ್ಲೋ ಒಂದು ಕಡೆ ನಿಮ್ಮಿಂದ ಜನರು ದೂರ ಆಗ್ತಿದ್ದಾರೆ ಅಂತ ನನ್ನ ಭಾವನೆ. ಯಾಕಂದ್ರೆ ನಿಮಗೆ ನಿಮ್ಮ ನಾಲೆಜಿಗೆ, ನಿಮ್ಮ ಒಂದು ವರ್ಕ್ ಸ್ಟೈಲ್ಗೆ ಜನ ಮೆಚ್ಚಿದ್ದಾರೆ. ಆದರೆ ನೀವು ನೀವು ಥಿಂಕ್ ಮಾಡಬೇಕು, ಎಲ್ಲಿ ಯಾವ ಥರ ಯಾರಿಗೆ ರಿಪ್ಲೈ ಕೊಡಬೇಕು, ನಾನು ಆ ರಿಪ್ಲೈ ಹೇಗಿರಬೇಕು ಅಂತ. ನಿಮ್ಮ ಬಾಯಿಂದ ಈ ಥರದ ಒಂದು ಲೋ ಲೆವೆಲ್ನ ಮಾತುಗಳು ಬರಬಾರ್ದಿತ್ತು. ಏನೇ ಆಗಲಿ, ನೀವೊಂದು ಮಾಜಿ ಸಂಸದರು, ಆ ಒಂದು ತಾಯಿಗೆ ಬೈಯುವಂಥ ರೀತಿ ಏನೋ ನೀವು ಅಪ್ಪನನ್ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅದು ನೀವು ತಾಯಿಗೆ ಬೈಯುವಂಥ ಒಂದು ಬೈಗುಳ ಪ್ರತಾಪ್ ಸಿಂಹರವರೇ. ನಿಮ್ಮ ನಿಮ್ಮ ವೈಯಕ್ತಿಕ ಜಗಳದಲ್ಲಿ ಯಾಕೆ ತಂದೆ ತಾಯಿಯನ್ನು ತರ್ತೀರಾ? ನೀವು ನೀವೇ ಮಾತಾಡಿಕೊಳ್ಳಿ. ರೆಕಾರ್ಡ್ ಇಟ್ಕೊಂಡು ಏನಾದರೂ ಡೆವಲಪ್ಮೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ನೀವು ನೀವು ಮಾತಾಡಿ. ಗೊತ್ತಿಲ್ಲ ನಮಗೆ ಯಾವ ಥರದ ಮೆಸೇಜನ್ನು ಈ ಜನರಿಗೆ ಕೊಡ್ತಾ ಇದ್ದೀರಾ. ನಿಮ್ಮ ನಿಮ್ಮ ನಿಮ್ಮನ್ನು ಲೀಡರ್ ಅಂತ ನಾವು ಸೆಲೆಕ್ಟ್ ಮಾಡಿದ ನಾವೇ ಏನಾದರೂ ತಪ್ಪು ಮಾಡಿಬಿಟ್ವಾ ಅನ್ನುವಂಥ ಕ್ವಶನ್ ಬರ್ತಾ ಇದೆ. ಇಷ್ಟು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ನಿಮ್ಮ ಈ ನಾಟಕ ಎಲ್ಲ ಕಡೆ ಏನಾಗುತ್ತೆ ಪ್ರಸಾರ ಆಗುತ್ತೆ ಅನ್ನೋದನ್ನು ಮರೆಯಬೇಡಿ. ಈ ರಾಜ್ಯದಲ್ಲಿರುವಂಥ ಅದೆಷ್ಟೋ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ, ಅಭಿವೃದ್ಧಿಯ ಕಡೆ ಗಮನ ಹರಿಸಿ, ಬಿ ಜೆ ಪಿ ಕಾಂಗ್ರೆಸ್ ಅನ್ನುವಂಥ ಏನು ಪಕ್ಷ ದ್ವೇಷವನ್ನು ಮರೆತು ರಾಜ್ಯದ ಅಭಿವೃದ್ಧಿಗಾಗಿ ದುಡಿಯುವಂಥದ್ದು ದುಡಿಯುವಂಥ ನಾಯಕರು ನಮ್ಗೆ ಬೇಕಾಗಿದ್ದಾರೆ. ಅದು ಬಿಟ್ಟು ನಿಮ್ಮ ವೈಯಕ್ತಿಕ ದ್ವೇಷಗಳನ್ನು ರಾಜಕೀಯವಾಗಿ ಬಳಸಿ ಅದನ್ನು ಜನರ ಮುಂದೆ ತಂದಿಟ್ಟು ಒಬ್ಬ ಏನು ಪ್ರತಿ ಸಲ ನಿಮ್ಮ ಈಗ ಈ ಏನು ವಾಕ್ಸಮರವನ್ನು ನೋಡಿ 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 ಬೇಜಾರಾಗಿ ಅದು ಓಕೆ, ಮಾತಾಡಿ, ಇಬ್ಬರು ಮಾತಾಡಿ. ವಾಕ್ಸಮರ ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಿಮಗೆ ಬಿಟ್ಟಿರೋದು. ಆದರೆ ಅದು ಎಲ್ಲಿವರೆಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ನೀವು ವೈಯಕ್ತಿಕವಾಗಿ ನಿಮ್ಮ ತಂದೆ ತಾಯಿಗಳನ್ನು ಈ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ಗೆ ತಂದು ಬೈಕೊಳ್ಳುವಷ್ಟು ರೀತಿಗೆ ಇದು ಬೇಡ ಇತ್ತು ಅಂತ. ಇದು ಈ ಕರ್ನಾಟಕ ಜನತೆಗೆ ಅಗತ್ಯ ಇಲ್ಲ ನಿಮ್ಮ ವೈಯಕ್ತಿಕ ಸಮರ. ನಿಮಗೆ ಆ ಥರ ಏನಾದರೂ ವೈಯಕ್ತಿಕವಾಗಿ ಮಾತಾಡಬೇಕಾದ್ರೆ ಒಂದು ಪ್ಲೇಸ್ಗೆ ಇಬ್ಬರು ಬನ್ನಿ, ಅಲ್ಲಿ ನಿಂತ್ಕೊಂಡು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿ. ಏನಪ್ಪ ನಿನ್ನ ಪ್ರಾಬ್ಲಮ್ಮು ಅಂತ ನೀವು ಕೇಳಿ. ಪ್ರತಾಪ್ ಸಿಂಹರವರೇ, ನೀವು ಅವರಿಗಿಂತ ಸ್ವಲ್ಪ ಹಿರಿಯರಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಎಕ್ಸ್ಪೀರಿಯನ್ಸಲ್ಲೂ ಒಂದು ಸ್ವಲ್ಪ ಏನು ರಾಜಕೀಯದ ಎಕ್ಸ್ಪೀರಿಯನ್ಸಲ್ಲಿರ್ಬೋದು, ಇನ್ ರಿಯಲ್ ಲೈಫಲ್ಲಿ ಕೂಡ ಅವ್ರಿಗೆ ಅವರನ್ನು ಕರೆದು ಮಾತಾಡಿ ಬಗೆಹರಿಸ್ಕೊಳ್ಳಿ. ಇದು ಇದು ನಿಮಗೆ ಏನು ಶೋಭೆ ತರೋದಿಲ್ಲ ಪ್ರತಾಪ್ ಸಿಂಹರವರೇ. ಅದರ ಜೊತೆ ಪ್ರದೀಪ್ ಈಶ್ವರ್ ಅವರು, ದಯವಿಟ್ಟು ಇದನ್ನು ನಿಲ್ಲಿಸಿ. ರಾಜ್ಯದ ಜನತೆ ಮೂರ್ಖರಲ್ಲ. ನಿಮಗೆ ಈ ಥರದ ನಿಮ್ಮ ಮಾತುಕತೆಗಳು ಇನ್ನೂ ಮುಂದುವರೆದರೆ ಖಂಡಿತವಾಗಿಯೂ ನಿಮಗೆ ಪ್ರತಿಯೊಬ್ಬ ಪಬ್ಲಿಕ್ ಕೂಡ ಛೀಮಾರಿ ಆಗ್ತಾನೆ. ದಯವಿಟ್ಟು ಇದನ್ನು ನಿಲ್ಲಿಸಿ. ಸೊ ಒಟ್ಟಾರೆಯಾಗಿ ಈ ಪ್ರದೀಪ್ ಈಶ್ವರ್ ಮತ್ತು ಪ್ರತಾಪ್ ಸಿಂಹರವರ ಈ ಜಗಳದ ಬಗ್ಗೆ, ವಾಕ್ ಸಮರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.